ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. ನಾವು ಇದು ಮೂರನೇ ವ್ಲಾಗ್ ಮಾಡ್ತಾ ಇರೋದು. ನೀವು ನಮಗೆ ಸಪೋರ್ಟ್ ಮಾಡಿ. ಇಷ್ಟು ನಿಮ್ಗೆ ಏನಾನ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ವ್ಲಾಗ್ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಮತ್ತು ನಮಗೂ ಗೊತ್ತಾಗುತ್ತೆ ಅಲ್ವಾ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ವಿಡಿಯೋ ಅಂತ. ಇಷ್ಟ ಆಗಿರೋರ ಕಮೆಂಟ್ ಮಾಡಿ. ನಂತರ ನಾನು ಈವ್ನಿಂಗ್ ರೊಟೀನ್ ತೋರಿಸ್ತಾ ಇರೋದಿಲ್ಲಿ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತದೆ. ನಾನು ಈವ್ನಿಂಗ್ 1 ಅವರ್ ಎಕ್ಸರ್ಸೈಸ್ ಎಲ್ಲ ಮಾಡಿಬಿಟ್ಟು, ಅದೇ ಬೆಲ್ಲಿ ಎಕ್ಸರ್ಸೈಸಸ್ಸು ಮತ್ತು ಎಲ್ಲ ಇರುತ್ತಲ್ವ, ಜುಂಬಾ ಡ್ಯಾನ್ಸ್ ಅಂತ ಇವೆಲ್ಲ ಆಡಿಬಿಟ್ಟು ನಂತರ ಸ್ನಾನ ಮಾಡಿಕೊಂಡು ಎಲ್ಲ ಪೂಜೆಗೆಲ್ಲ ಅಲ್ಲೇ ರೆಡಿ ಮಾಡಿಕೊಂಡು, ಅಂದರೆ ದೇವ್ರ ಮನೆಲ್ಲ ಕ್ಲೀನ್ ಮಾಡಬೇಕಲ್ವ, ಹೂವು ತೆಗೆದು ಹೂವು ಇಕ್ಬಿಟ್ಟು ಮತ್ತು ಎಲ್ಲ ಕೆಳಗಡೆ ಧೂಳು ಅದು ಇದು ಇರುತ್ತೆ ಅಲ್ವಾ, ಅವೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಪೂಜೆ ಮಾಡಿಕೊಂಡು, ಮನೆಗೆ ಪೂಜೆ ಆದಮೇಲೆ ತುಳಸಿ ಗಿಡಕ್ಕೂ ಪೂಜೆ ಮಾಡಿಕೊಂಡು ಎಲ್ಲ ಅಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ತುಳಸಿ ಗಿಡ ಹತ್ರನೂ ಪೂಜೆ ಮಾಡಿಬಿಟ್ಟು ನನ್ನ ಮನೆಗೆ ಬಂದು ಒಳಗಡೆಗೆ ಬಂದು ಅಷ್ಟೊತ್ತಿಗೆ 1 ಅವರ್ ಆಗಿರುತ್ತೆ. ಎಕ್ಸರ್ಸೈಸ್ ಮಾಡಿ 1 ಅವರು ನಾವು ಏನೂ ತಗೋಬಾರ್ದು, ಕಾಫಿ ಕುಡಿಬಾರ್ದು, ತಿನ್ನಬಾರ್ದು, ಏನೂ ತಗೋಬಾರ್ದು, ಖಾಲಿ ಹೊಟ್ಟೆಗೇ ಇರಬೇಕು. ಏಕೆಂದರೆ ಅವೆಲ್ಲ ಕ್ಯಾಲ್ರೀಸ್ ಎಲ್ಲನೂ ನಮಗೆ ಕಡಿಮೆ ಆಗಬೇಕಲ್ವ. ಕ್ಯಾಲ್ರೀಸ್ ಎಲ್ಲನೂ ನಾವು ಎಕ್ಸರ್ಸೈಸ್ ಮಾಡಿದ್ದಾದಮೇಲೆ ಕ್ಯಾಲ್ರೀಸು ಕಡಿಮೆ ಆಗಿರ್ತವೆ. ನಾವೇನನ್ನ 1 ಅವರ್ ಈ ಥರ ಬಿಟ್ಟು ಬಿಡ್ದಿರ ಏನನ್ನ ತಿಂದ್ಬಿಟ್ವಿ ಕುಡಿದ್ಬಿಟ್ವಿ ಅಂದರೆ ಕಾಫಿ ಎಲ್ಲ ಟೀ ಈ ಥರ ಕ್ಯಾಲ್ರೀಸು ಮತ್ತೆ ಆ್ಯಡ್ ಆಗ್ತವೆ. ಸೊ ಆದ್ದರಿಂದ ನಾವು ಫಸ್ಟು 1 ಅವರು ಏನೂ ತಿನ್ನಬಾರ್ದು. ನಾನು ಅಷ್ಟೇ 1 ಅವರ್ ಆದಮೇಲೆ ನನ್ನ ಪೂಜೆ, ಸ್ನಾನ, ಕಸ ಗುಡಿಸ್ಕೊಂಡೆಲ್ಲ ಮಾಡಿಬಿಟ್ಟು ಅಷ್ಟೊತ್ತಿಗೆ 1-1.5 ಅವರ್ ಆಗಿರ್ತದೆ. ಆಮೇಲೆ ಕಾಫಿ ಕುಡಿದು ಮತ್ತು ಹಾಗೇ ಇನ್ನೂ ಇರ್ತಾವಲ್ಲ ಮನೆ ಕೆಲಸಗಳಂದಮೇಲೆ ಅವೆಲ್ಲ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ, ನಾನು ಫಸ್ಟು ತುಂಬಾ ದಪ್ಪ ಇದ್ದೆ. ನಾನು 16 kgs weight reduce ಆಗಿರೋದು. ಅದ್ರ ಬಗ್ಗೆ ನಿಮ್ಗೆ ಏನನ್ನ ವ್ಲಾಗ್ಸ್ ಬೇಕಂದರೆ, ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಆ ವ್ಲಾಗ್ಸ್ ಎಲ್ಲನೂ ನಿಮ್ಗೆ ಕಮೆಂಟ್ ಮಾಡಿ. ಅಂದರೆ ಡಯಟ್ ಬಗ್ಗೆ ಆಗಲಿ, ಇಲ್ಲ ಎಕ್ಸರ್ಸೈಸ್ ಬಗ್ಗೆ ಆಗಲಿ, ಯಾವ ಟೈಮಲ್ಲಿ ಎಕ್ಸರ್ಸೈಸ್ ಮಾಡಬೇಕು, ಹೆಂಗೆ ಡಯಟ್ ಮಾಡಬೇಕು, ಯಾವ ಥರ ತಿನ್ನಬೇಕು, ಇವೆಲ್ಲನೂ ನಿಮಗೆ ಬೇಕಾದರೆ, ನಿಮ್ಗೆ ಇಂಟ್ರೆಸ್ಟ್ ಇರೋರು, ನಾನು ವೆಯ್ಟ್ ಕಮ್ಮಿ ಮಾಡ್ಕೋಬೇಕು, ನಾನು ಚೆನ್ನಾಗಿ ಕಾಣಬೇಕು ಅನ್ನೋರು ನೀವು ನನಗೆ ಅದೇ ಕಮೆಂಟ್ ಮಾಡಿ. ಅದರಲ್ಲಿ ನಿಮಗೆಲ್ಲನೂ ನಾನು ಡೀಟೇಲ್ಸಾಗಿ ಅದ್ರ ಬಗ್ಗೆ ನಿಮಗೆ ವೀಡಿಯೋಸ್ ಮಾಡಿಬಿಟ್ಟು, ಪ್ಲ್ಯಾನ್ ಮಾಡಿ ವೀಡಿಯೋಸ್ ಮಾಡಿಬಿಟ್ಟು ನಿಮಗೆ ನಾನು ವ್ಲಾಗ್ಸ್ ಹಾಕ್ತೀನಿ. ಇಂಟ್ರೆಸ್ಟ್ ಆಗಿರುತ್ತವೆ. ನಿಮಗೆ ಇಂಟ್ರೆಸ್ಟ್ ಇರಬೇಕು, ನಾವು ಈ ಥರ ವೀಡಿಯೋಸ್ ನೋಡಬೇಕು, ನಮ್ಗೆ ಇಂಟ್ರೆಸ್ಟ್ ಇದೆ, ನೀವು ಈ ಥರ ಮಾಡಿ ಅಂದರೆ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ. ಬೇಕಾದವರು ನೀವು ನಮಗೆ ಹೇಳಿ. ಡಯಟ್ ಬಗ್ಗೆ ಎಲ್ಲ ಆಯಿತು ಅಲ್ವಾ? ನಿಮ್ಗೆ ಇಷ್ಟೊತ್ತು ಹೇಳಿದ್ನಲ್ವ ನಾನು ಡಯಟ್ ಬಗ್ಗೆ. ಮತ್ತು ನಾವು ರೀಸೆಂಟಾಗಿಯೇ ಮನೆ ಕಟ್ಟಿದ್ದು, ಅದ್ರ ಬಗ್ಗೆ ನಿಮಗೆ ಎಷ್ಟಾಯಿತು, ಏನು ಎತ್ತ ಅವೆಲ್ಲ ಹೇಳ್ತೀನಿ. ಮತ್ತು ಇಂಟ್ರೆಸ್ಟ್ ಇದ್ದರೆ ಹೋಮ್ ಟೂರ್ ಮಾಡಿ ಅಂತ ನಿಮ್ಗೆ ಏನನ್ನ ಇಂಟ್ರೆಸ್ಟ್ ಇದ್ದರೆ ಹೋಮ್ ಟೂರ್ ಮಾಡ್ತೀನಿ. Next wardrobe collections, dresses collections, ಸೀರೆ ಕಲೆಕ್ಷನ್ಸು ಇವೆಲ್ಲ ಮಾಡ್ತೀನಿ. ಮತ್ತು ಊರಿಗೆ ಹೋಗ್ತೀರ, ಇವಾಗ ಸಮ್ಮರ್ ವೆಕೇಷನ್ಸ್ ಹಾಲಿಡೇಸ್ ಅಲ್ವಾ, ಸಮ್ಮರ್ ವೆಕೇಷನ್ಸ್ಗೆ ಹೋಗ್ತೀವಿ, ಟೂರ್ ಅಂತೆ, ಮತ್ತು ಊರು ಇಲ್ಲೆಲ್ಲ ಹಿಂಗೆಲ್ಲ ಹೋಗ್ತೀವಲ್ವ. ಈಗ ನಾವು ಊರಿಗೆ ಹೋಗ್ತೀವಿ, ಅಲ್ಲೆಲ್ಲ ವೀಡಿಯೋಸ್ ಎಲ್ಲನೂ ಮಾಡ್ಕೊಂಡು ಬರ್ತೀವಿ. ವೀಡಿಯೋಸ್ ಮಾಡಿಕೊಂಡು ಅಲ್ಲೆಲ್ಲ ಇಂಟ್ರೆಸ್ಟ್ ಆಗಿರೋಂತಹ ವೀಡಿಯೋ ಮಾಡಿಕೊಂಡು, ದೇವ್ರ ಪೂಜೆ ಇದೆ ಅಲ್ಲಿ, ಮುನೇಶ್ವರ ಸ್ವಾಮಿ ಪೂಜೆ ಇದೆ ಮುಂದೆವ್ರ ಅಂತ, ಅಲ್ಲಿ ಯಾವ ಥರ ನಾವು ಹೆಂಗೆ ಪೂಜೆ ಮಾಡ್ತೀವಿ ಅನ್ನೋದ್ರ ಬಗ್ಗೆಯೂ ನಾನು ವೀಡಿಯೋ ಮಾಡ್ತೀನಿ. ಮತ್ತು ಇಲ್ಲಿ ಕಿಚನಿಗೆ ಬಂದು ಕಿಚನಲ್ಲಿ ಬೆಳಗ್ಗೆ ಎಲ್ಲ ಪಾತ್ರೆ ಕ್ಲೀನ್ ಮಾಡಿದ್ದೆ. ಮತ್ತು ಅದು ಹಾಗೇ ಎತ್ತಿಟ್ಟಿರಲಿಲ್ಲ, ಯಾಕಂದರೆ ನೀರೆಲ್ಲ ಇರ್ತಾವಲ್ಲ, ಆ ನೀರೆಲ್ಲನೂ ಕ್ಲೀನಾಗಿ ಡ್ರೈ ಆಗೋವರೆಗೂ ನಾನು ಸಾಮಾನೇನು ಎತ್ತಿ ಇಡೋಕ್ಕೆ ಹೋಗಲ್ಲ. ಸಂಜೆ ಹೆಂಗೂ ನೈಟ್ ಡಿನ್ನರ್ ಪ್ರಿಪೇರ್ ಮಾಡಬೇಕಲ್ಲ, ಆ ಟೈಮಿಗೆ ಬರ್ತೀನಿ. ಆ ಟೈಮಿಗೆ ಬಂದುಬಿಟ್ಟು ಡಿನ್ನರ್ ಪ್ರಿಪೇರ್ ಮಾಡೋ ಟೈಮಲ್ಲಿ ಸಾಮಾನು ಪಾತ್ರೆಗಳೆಲ್ಲ ಆ ಜಾಗಕ್ಕೆಲ್ಲ ಎತ್ತಿಡ್ಕೊಂಡು, ಮತ್ತು ಒಣಮೆಣ್ಸಿನ ಪುಡಿ ಮತ್ತು ಧನಿಯಾ ಪುಡಿ ಖಾಲಿಯಾಗಿತ್ತು, ಅವೆಲ್ಲ ಏರ್ಟೈಟ್ ಕಂಟೈನರಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಬಾಕ್ಸಸ್ಸು ಆ ಏರ್ಟೈಟ್ ಕಂಟೈನರಲ್ಲಿ ಹಾಕ್ತಾಯಿದ್ದೀನಿ. ಅವೆಲ್ಲ ಹಾಕ್ಕೊಂಡು ಪಾತ್ರೆಗಳೆಲ್ಲ ಅವೆಲ್ಲ ಎತ್ತಿಡ್ಕೊಂಡು ನೈಟ್ ಹಾಗೇ ಎಲ್ಲ ಡಿನ್ನರ್ ಪ್ರಿಪೇರ್ ಮಾಡಿ ತಿಂದು, ನಾವೆಲ್ಲ 8 ಗಂಟೆ ಅಷ್ಟರಲ್ಲಿ ಡಿನ್ನರು ತಿಂದುಬಿಡ್ತೀವಿ. ಬೇಗನೆ, ಲೇಟಾಗಂತೂ ತಿನ್ನಲ್ಲ. 8 ಮ್ಯಾಕ್ಸಿಮಮ್ ಅಂದರೆ 7:45, 8 ಅಷ್ಟೇ. ಮತ್ತು ಆ 8 ಗಂಟೆ ಆದಮೇಲೆ ನಾವೇನು ಡಿನ್ನರು ತಿನ್ನೋಕ್ಕೆ ಹೋಗಲ್ಲ. ನಮಗೆ ಫಸ್ಟಿಂದನೂ ಇದೇ ಥರನೇ ರೂಢಿ ಆಗಿರೋದು. ನಿಮಗೆ ಮುಂದೆ ವ್ಲಾಗ್ಸಲ್ಲೆಲ್ಲ ತೋರಿಸ್ತೀನಲ್ಲ, ನಿಮಗೆ ಗೊತ್ತಾಗುತ್ತೆ. ಮತ್ತು ನಿಮಗೆ ಶಾಪಿಂಗ್ ಬಗ್ಗೆಯೂ ನಾನು ಡೀಟೇಲಾಗಿ ತಿಳಿಸ್ತೀನಿ. ನಾನು ಯಾವ ಥರ ಶಾಪಿಂಗ್ ಮಾಡ್ತೀನಿ ಅಂದರೆ, ತುಂಬ ಅಂದರೆ ಆನ್ಲೈನ್ ಶಾಪಿಂಗೇ ಮಾಡೋದು. ಅದು ನನಗೆ ಇಷ್ಟ ಅಂದರೆ ಮೀಶೋ. ಮೀಶೋ ಆ್ಯಪಲ್ಲಂತೂ ತುಂಬ ಇಷ್ಟ ನನಗೆ. ಎಷ್ಟು ಪ್ರಾಡಕ್ಟ್ ತಗೊಂಡಿದ್ದೀನಿ ಅಂದರೆ 4 ವರ್ಷದಿಂದನೂ ತುಂಬ ಅಂದರೆ ತುಂಬ ಶಾಪಿಂಗ್ ಮಾಡಿದ್ದೀನಿ.
ಆ ಡ್ರೆಸ್ಸಸ್ ಅಂತೆ, ಸ್ಯಾರೀಸ್ ಅಂತೆ, ಏರ್ ಟೈಟ್ ಕಂಟೈನರ್ಸ್ ಅಂತೆ, ಅಂದರೆ ನಮ್ಗೆ ಯಾವ್ಯಾವ ವಸ್ತುಗಳು ಇಂಪಾರ್ಟೆಂಟು ಅಂಥ ವಸ್ತುಗಳನ್ನೆಲ್ಲನೂ ನಾನು ಆನ್ಲೈನಲ್ಲೇ ಬುಕ್ ಮಾಡಿ ತಗೊಂಡಿರೋದು. ಮತ್ತು ನಾನು ತೀರಾ ಕಮ್ಮಿ, ಆಫ್ಲೈನ್ ಶಾಪಿಂಗ್ ಅಂತೂ ತೀರಾ ಕಮ್ಮಿನೇ ನಾನು ಮಾಡೋದು. ಪ್ಲೀಸ್ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್.